Kannada Kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಕುರಿಗಳು ಒಂದು ಸುಮಾರು ಅಂದರೆ ಒಂದು ಐವತ್ತು ಕುರಿಗಳು ಮಾರಾಟಕ್ಕಿವೆ. ಇವು ಚಿತ್ತಾಪುರ ತಾಲೂಕಾ ಕುಂಬರಹಳ್ಳಿ ಗ್ರಾಮದಲ್ಲಿದ್ದಾವೆ. ಆ, ಇದರ ಮಾಲೀಕರು ಸಾಯಿಬಣ್ಣ, ತಂದೆ ಮಲ್ಲಪ್ಪ, ಕುಂಬರಹಳ್ಳಿ ಕುಂಬರಹಳ್ಳಿ ಗ್ರಾಮದವರು. ಇವರು ಟೋಟಲ್ ಆಗಿ ಐವತ್ತು ಕುರಿಗಳನ್ನು ಮಾರಲಿಕ್ಕೆ ಮಾರಾಟಕ್ಕಿಟ್ಟಿದ್ದಾರೆ. ಅದಕ್ಕಾಗಿ ಕೆಂಪು ಕುರಿಗಳಿದೆ, ತಾವು ನೋಡ್ತಾ ಇದ್ದೀರಿ ವಿಡಿಯೋದಲ್ಲಿ. ಈ ಒಂದು ಕುರಿಗಳು ಬಂದ್ಬಿಟ್ಟು ಐವತ್ತಕ್ಕೆ ಐವತ್ತು ಮಾರ್ತಾರಂತೆ. ಅದರಲ್ಲಿ ಕಾಲಲ್ಲಿ ಬಿಡಲಿಕ್ಕೆ ಮರಿಗಳು ಕೂಡಿದಾವಂತೆ. ಅದಕ್ಕಾಗಿ ಅವ್ರ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಯಾರಾದರೂ ಇಚ್ಛೆ ಉಳ್ಳವರು ಸಾಕ್ಲಿಕ್ಕೆ ಸಾಕ್ಲಿಕ್ಕೆ ಕೊಡ್ತೀವಿ ಸರ್, ಇಲ್ಲಾಂದ್ರೆ ನಾವು ಕಟಗರಿ ಮಾರ್ತಿದ್ದೆವು, ಮಾರಬಾರ್ದು ಅಂತೇಳಿ ಸಾಕ್ಲಿಕ್ಕೆ ಕೊಡ್ಬೇಕನ್ನೋ ಉದ್ದೇಶದಿಂದ ಇಟ್ಕೊಂಡಿದ್ವಿ. ಸಾಕವ್ರು ಯಾರಾದರೂ ಸಿಕ್ಕರೆ ಅವರಿಗೆ ಮಾರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಐವತ್ತು ಕುರಿಗಳಿದಾವಂತೆ, ಮೂರು ಟಗರಗಳು ಸೇರಿ ಐವತ್ತು ಕುರಿಗಳಿದಾವಂತೆ. ಅದಕ್ಕೆ ದಯಮಾಡಿ ಯಾರಾದರೂ ಇಚ್ಛೆ ಉಳ್ಳವರು ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳತಕ್ಕದ್ದು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.